ತಲೆ ಮೇಲೆ ಇಟ್ಕೋ. ಹಾ, ಎಂತ ಮಾಡ್ತಿದ್ದೆ ಮಗ? ಬೆಕ್ಕಿಗೆ ತಾಕ್ಸ್.
ತುಂಬಾ ಇಷ್ಟ ಆಗುತ್ತೆ. ಅತ್ತೆಗೆ ನಾವು ಹೊರಡುವಾಗ ಸ್ವಲ್ಪ ಬೇಜಾರಾಗುತ್ತೆ, ಅಮ್ಮಂಗಂತೂ ಖುಷಿನೋ ಖುಷಿ.
ಜೈ ಶ್ರೀರಾಮ್.
ಮಾಡುವಾಗ ಹೊಂಡದಲ್ಲಿ ಹಾರ್ಕೊಂಡು ಹಾರ್ಕೊಂಡು ತೇಲಾಡ್ಕೊಂಡು.
ಕಕ್ಕತ್ತೆ ಬಾ, ಕಕ್ಕತ್ತೆ ತಡಿ ಮುಳ್ಳಿದ್ದು ಅಲ್ಲಿ.
ನಮಸ್ತೆ, welcome back to Kushi vlogs. ನಾನು ಸಂಜೆ ಸಮಯ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಳ್ಳಿಗೆ ಹೋದಾಗ ಅದು ಇದು ಸ್ವೀಟು ಕಜ್ಜಾಯ ಅಂತ ತಿಂತಾನೆ ಇರ್ತೀವಿ. ಅದನ್ನು ಕರಗಿಸೋದಕ್ಕೆ ಒಂದು ಸ್ವಲ್ಪ ವಾಕಿಂಗ್ ಹೊರಟಿದ್ದೀವಿ.
ನನಗಂದು ಪಿಂಕ್ ಪಿಂಕ್ ಛತ್ರಿ. ಪಾಪ ಅವಳಿಗೆ ಮಳೆನೇ ಸಿಕ್ಕಿರ್ಲಿಲ್ಲ. ಕೊಡೆ ತಕೊಂಡ್ಮೇಲೆ ಮಳೆನೇ ಬಂದ್ಲೆ. ಅಲ್ಲ, ಮಳೆ ಸಿಕ್ಲಿಲ್ಲ ಬೆಂಗಳೂರಲ್ಲಿ. ಮಳೆ ಬಂದ್ ಕೂಡ ಮಳೆ ಬಂತು ಬಂತು ಮನೆ ಒಳಗೆ ಸೇರ್ಕೆ ಹಬ್ಬ ಮಾಡುವಂಗ ಹೊತ್ತು. ವಾ
ಅಂಕಲ ಮತ್ಕುಡು.
ಮಡ್ಸ್ಕೊಡವ ಸಾಕ ಛತ್ರಿ, ನಾ ಮಡ್ಸ್ಕೊಡ್ತೆ. ಹಂಗೆ ಮಳೆ ಸಿಕ್ತು, ಖುಷಿ ಖುಷಿ. ಅದಕ್ಕೆ ಅನಗ ಖುಷಿ ಆಗ್ತಿದ್ದ. ಹೋದ ಮಗ, ಸರಿ ತಲೆ ಮೇಲೆ ಇಟ್ಕೋ. ಹಾ, ಫೋಟೋ.
ಆಹಾ, ಎಂಥ ಸುಂದರ ಸಂಜೆ ಗೊತ್ತಾ! ಈ ಪ್ರಕೃತಿನ, ಗ್ರೀನರಿನ ಎಂಜಾಯ್ ಮಾಡಿಕೊಂಡು ಹಾಗೆ ಮನೆಗೆ ಹೊರಟ್ವಿ. ಎಂದಿನಂತೆ ಮಾವ ಬೆಳಗ್ಗೆ ಬೇಗ ಪೂಜೆ ಮಾಡಿರ್ತಾರೆ. ಹಾಗೆ ಸಾಕಷ್ಟು ಹೂವುಗಳನ್ನು ಕೊಯ್ದು ದೇವರಿಗೆ ಅಲಂಕಾರ ಮಾಡಿರ್ತಾರೆ. ಸೊ ಬೆಳಗ್ಗೆ ಒಂದು ಸಲ ದೇವ್ರ ಮನೆಗೆ ಬಂದರೆ ಸಖತ್ ಮನಸ್ಸಿಗೆ ಪ್ರಶಾಂತವಾಗಿರುತ್ತೆ. ಹಾಗೆ ದೇವ್ರಿಗೆ ಕೈ ಮುಗಿದು ಇವಾಗ ತಿಂಡಿ ತಿನ್ನಕ್ಕೆ ಹೋಗಬೇಕು.
ಓಕೆನಾ? ಎಂತ ಮಾಡ್ತಿದ್ದೆ ಮಗ? ಬೆಕ್ಕಿಗೆ ತಾಕ್ಸಲಾಗ ತಾಕ್ಸಲಾಗ ಮಗ ಪ್ಲೀಸ್. ಒಬ್ಬ ಆಗ್ತದಕ್ಕೆ ಕೋಲ್ ದೂರಿಂದ. ಪಾಪ ಮಾಡು, ತಾಕ್ಸಡ ಒಬ್ಬು ಮಾಡಾಡಕ್ಕೆ. ಹಾಂ, ಕಚ್ಚು ಮತ್ತೆ ನೀ ರಾಶಿ ಪಾಪ ಮಾಡ್ಲೋದ್ರೆ.
ಬೆಳಗ್ಗೆ ತಿಂಡಿ ದೋಸೆ. ಆಹಾ, ಪ್ರತಿದಿನ ದೋಸೆ ಆದರೂ ಅದ್ರ ರುಚಿನೇ ಬೇರೆ, ಅದರ ಏನು ಲೆವೆಲ್ಲೇ ಬೇರೆ. ದೋಸೆ ಕಾಯಿ ಚಟ್ನಿ ಹಾಕ್ಕೊಂಡು ಚಹಾ ಜೊತೆ ತಿಂತಾ ಇದ್ದರೆ ಮಜವಾಗಿರುತ್ತೆ. ಸೊ ಅನಗಂಗೆ ಸ್ವಲ್ಪ ಬಿಸಿ ಬಿಸಿ ಹಾಲಿತ್ತು, ಅದನ್ನು ತಣಿಸಿ ಕೊಡ್ತಾ ಇದ್ದೀನಿ. ಹಾಗೆ ಗರ್ಗರಿಯಾಗಿ ಅತ್ತೆ ದೋಸೆ ಮಾಡಿಕೊಟ್ಟಿದ್ದಾರೆ ಅನಗಂಗೆ. ನನಗೂ ಕೂಡ ಇದೇ ಥರ ದೋಸೆ ತುಂಬಾ ಇಷ್ಟ ಆಗುತ್ತೆ. ನಾನು ಚಕ್ರ ಅಂತೀನಿ, ಅಷ್ಟು ಗಟ್ಟಿ ಮಾಡಿಕೊಂಡು ಒಂದೊಂದು ಸಲ ತಿಂತೀನಿ, ಅಷ್ಟು ಇಷ್ಟ ನನಗೆ ಗಟ್ಟಿ ದೋಸೆ ತಿನ್ನೋದು ಅಂದರೆ. ಸೊ ಅದಾದಮೇಲೆ ನಾವು ಇವಾಗ ರೆಡಿಯಾಗಿ ಅಮ್ಮನ ಮನೆ ಕಡೆ ಹೊರಡ್ತಾ ಇದ್ದೀವಿ. ಬೆಂಗಳೂರಿಂದ ಡೈರೆಕ್ಟಾಗಿ ದಾಂಡೇಲಿಗೆ ಬಂದಿದ್ವಿ. ಇಲ್ಲಿ ಉಳ್ಕೊಂಡು ಇವಾಗ ಅಮ್ಮನ ಮನೆ ಕಡೆ ಹೋಗ್ತಾ ಇರೋದು. ದೇವರಿಗೆ ತುಪ್ಪದ ದೀಪ ಹಚ್ಚಿ ನಮಸ್ಕರಿಸಿ ಅತ್ತೆ ಅರ್ಶಿನ ಕುಂಕುಮ ಹಚ್ತಾ ಇದ್ದಾರೆ. ಹಾಗೆ ಅತ್ತೆಗೆ ನಾವು ಹೊರಡುವಾಗ ಸ್ವಲ್ಪ ಬೇಜಾರಾಗತ್ತೆ, ಮೊಮ್ಮಗಳು ಅಷ್ಟು ಹಚ್ಕೊಂಡಿರ್ತಾರಲ್ವ, ಇಡೀ ದಿನ ಆಯಿ ಆಯಿ ಅಂತ ಕರ್ಕೊಂಡು ಆಟ ಆಡ್ಕೊಂಡು ಇರ್ತಾ ಇದ್ಲು. ಸೊ ಹೋಗುವಾಗ ಅವ್ರಿಗೆ ಸ್ವಲ್ಪ ಬೇಜಾರಾಗೋದು ಸಹಜ ಸಹಜ. ಸೊ ಮತ್ತೊಮ್ಮೆ ಮತ್ತೆ ಬರ್ತೀವಿ, ಖುಷಿ ಖುಷಿಯಾಗಿ ಹೀಗೇನೆ ಎಂಜಾಯ್ ಮಾಡಿಕೊಂಡು ಇರ್ಬೋದು ಅಂತ ಹೇಳ್ತಾ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಹಾಗೆ ಅಮ್ಮ ಅಲ್ಲಿ ಕಾಯ್ತಾ ಇದ್ದಾರೆ. ಅಮ್ಮಂಗಂತೂ ಖುಷಿನೋ ಖುಷಿ ಇವತ್ತು, ಯಾಕಂದರೆ ಮೊಮ್ಮಗಳು ಬರ್ತಾ ಇದ್ದಾಳಲ್ಲ ಹಾಗಾಗಿ. ಸೊ ಹೊರಡುವಾಗ ಅವ್ರಿಗೂ ಕೂಡ ಮತ್ತೆ ಬೇಜಾರಾಗತ್ತೆ. ಸೊ ಇದೆಲ್ಲ ಜೀವನದ ಸಹಜ ಭಾವನೆಗಳು. ಸೊ ಅಲ್ಲಿಂದ ಇವಾಗ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಕೆಲವೊಂದು ಹಳ್ಳಿ ಪದಾರ್ಥಗಳು ಅದು ಇದು ತೊಗೊಂಡೋಗೋದಿರುತ್ತೆ, ಕಾರೆಲ್ಲ ಫುಲ್ ಆಗಿರುತ್ತೆ ಹೋಗುವಾಗ. ಸೊ ಎಲ್ಲರೂ ಒಂದೊಂದು ಒಂದೊಂದು ಎತ್ಕೊಂಡು ಬಂದಿದ್ವಿ. ಅದು ಇವಾಗ ಕಾರ್ ಮನೆ ಹತ್ತಿರ ಬರೋದಿಲ್ಲ, ಹಾಗಾಗಿ ನಾವು ಸ್ವಲ್ಪ ಮೇಲ್ಗಡೆ ನಿಲ್ಲಿಸ್ಕೊಂಡು ಸುಮಾರೆಲ್ಲ ಹೊತ್ಕೊಂಡು ಬಂದು ಮೇಲ್ಗಡೆ ಬಂದು ಲೋಡ್ ಮಾಡಬೇಕಾಗತ್ತೆ.
ಬಾಯ್ ಬಾಯ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಾವು ಹೊರಟ್ವಿ. ಹಾಗೆ ಈ ರೋಡ್ ಬಗ್ಗೆ ಸ್ವಲ್ಪ ಹೇಳಬೇಕು ನಾನು. ನಾವು ನಮ್ಮ ಮನೆಯಿಂದ ದಾಂಡೇಲಿಯಿಂದ ಯಲ್ಲಾಪುರ ಹೋಗೋ ರೋಡ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಏನಾದರೂ ಸ್ವಲ್ಪ ಹೊಂಡಗಳಾದರೂ ಕೂಡ ಅಲ್ಲಿ ಬೇಗ ಕೆಲಸ ಮಾಡಿ ಸರಿ ಮಾಡಿಬಿಡ್ತಾರೆ. ಯಾಕಂದರೆ ನಮ್ಗೆ ಇಷ್ಟು ದೂರ ಟ್ರಾವೆಲ್ ಮಾಡುವಾಗ ಹೊಂಡದಲ್ಲಿ ಹಾರ್ಕೊಂಡು ಹಾರ್ಕೊಂಡು ತೇಲಾಡ್ಕೊಂಡು ಹೋಗೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಬಟ್ ಇಲ್ಲಿ ಹಾಗಲ್ಲ, ತುಂಬ ಚೆನ್ನಾಗಿದೆ. ಹಾಗಾಗಿ ಇಲ್ಲಿಯ ಜನಪ್ರತಿನಿಧಿ ದೇಶಪಾಂಡೆ ಅವ್ರಿಗೆ ಇಲ್ಲಿಯ ಜನರು ಕೃತಜ್ಞರಾಗಿದ್ದಾರೆ. ಎಲ್ಲ ಒಂದು ಜನಪ್ರತಿನಿಧಿಗಳು ಇದೇ ಥರ ಕೆಲಸ ಮಾಡಿದರೆ ತುಂಬ ಚೆನ್ನಾಗಿರೋದು. ಇಲ್ಲಿಯ ರೋಡನ್ನು ಚೆನ್ನಾಗಿಟ್ಟಿರೋದಕ್ಕೆ ನಾನಂತೂ ಯಾವತ್ತೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಲ್ಲಾಪುರ ಬಂತು, ನಮ್ಮೂರ್ ಬಂತು, ಅಮ್ಮನ ಮನೆ ಬಂತು.
ಅಮ್ಮನ ಮನೆ ಹತ್ರ ಹತ್ರ ಬಂದ್ವಿ. ಇವಾಗ ಫುಲ್ ಕತ್ಲೆ ಆಯ್ತು, ಬಿಸಿಲಿತ್ತು ಅವಾಗಿಂದ, ಇವಾಗ ಫುಲ್ ಕತ್ಲೆ ಆಗಿದೆ. ಮಳೆ ಬರ್ಬೋದು. ನಾವು ಮನೆಗೆ ಸೇರೋವರೆಗೆ ಮಳೆ ಸ್ವಲ್ಪ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ರೆ ಒಳಿತಾಗ್ತಾ ಇತ್ತು. ಮಗ ಅಜ್ಜಜ್ಜ ಆಯಿ ಮನೆ ಗೊತ್ತಾಗ್ತಾ ನಿಂಗೆ? ಇಲ್ಲಿ ಬರ್ತಾ ಬರ್ತಾವ ರೋಡ್ ನೋಡಿದ ತಕ್ಷಣನೇ ಹೇಳಿದ್ಲು ಅಜ್ಜಜ್ಜ ಆಯಿ ಮನೆ ಬಂತು ಅಂತ.
ಎಷ್ಟು ಕಿಲೋಮೀಟರ್ ಇದ್ದು?
ಎಷ್ಟು ಕಿಲೋಮೀಟರ್ ಇದ್ದು ಇನ್ನು ಆಯಿ ಬೈಂದು.
ದೊಡ್ಡ ಕಡೆ ಕೇಟ್ಲೆ.
ತೆಗಿಲ್ ಬರ್ತಾ ಇಲ್ಲ ಈಗ. ಹಾ ಬಾ, ಬಂದ್ರು ಇಲ್ಲಿ. ಚಪ್ಪಲೆ ಕಂಡಿ ಮಗ.
ಪುಟಿ ಅಚ್ಯುತ
ಅಮ್ಮ
ಹ್ಮ್.
ಅದೇ ಬಾ ತಡಿ.
ಹೌದಾ
ಹ್ಞೂ
ಹೌದಾ?
ಶನಿ ಬಾ, ಕಕ್ಕತ್ತೆ ಬಾ, ಕಕ್ಕತ್ತೆ ತಡಿ, ಮುಳ್ಳಿದ್ದು ಅಲ್ಲಿ ಶರಣ ಕಕ್ಕತ್ತೆ ಶರಣು. ಕಾಡದು. ಬನ್ನಿ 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 ಶರಣ ಬಾ, ಕುಡ್ಕಲ್ಲಿ ಶರಣ ಬಾ. ಜೋಕಾಲಿ.
ಅಮ್ಮನ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಇವಾಗ ಊಟ ಮಾಡ್ತಾ ಇದ್ದೀವಿ.
ಊಟ ಮಾಡಬೇಕು ಈಗ.
ಅಮ್ಮ ರುಚಿ ರುಚಿಯಾಗಿ ಅಡುಗೆ ಮಾಡಿದರು. ಬಾಯಲ್ಲಿ ಇಟ್ಟ ತಕ್ಷಣ ಆಹಾ ಆನಂದವೋ ಆನಂದ. ಸೊ ಊಟ ಮಾಡಿ ಇವತ್ತಿನ ಬ್ಲಾಗನ್ನು ನಾನು ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ Please Like ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.